ಏ ಶಿವ, ಈ ತನಿಕನಿಗೆ ಸೊಕ್ಕಿನ ಮಾತನಾಡುವೆ ಪಾಡುವ ಮಾಡಗನಿ. ನಿನ್ನಂತವರನ್ನು ಮುಂಡದಿಂದಲೇ ರುಂಡವನ್ನು ಬೇರ್ಪಡಿಸಿ ನಿಮ್ಮಂತ ಸಂಸಾರವನ್ನು ಒಡೆದು ಚಿತ್ರ ಚಿತ್ರ ಮಾಡುವವರಿಗೆ ನನಗೆ ನೆಮ್ಮದಿನೇ ಇಲ್ಲ. ಅದೀಗ ತೋರಿಸಲೇ ನಿನ್ನ ಅಣತಂಬರ ಸೋಗು.
ಏ ಸಾವುಕಾರ,
ಇನ್ನು ನೋಡಿದ್ರೆ ನಮ್ಮ ಅಣ್ಣ ನೀನು ಬಿಡಿಸೋ ಹಾಕ್ ಬಂದಿದ್ದಿಲ್ಲೇ
ಪುಣ್ಣಿ, ಅವರ ಜೊತೆ ನಿನ್ನನ್ನು ಸೇರಿಸಿ ಪರಲೋಕಕ್ಕೆ ಕಳಿಸುತ್ತೇನೆ.
ಏ ನಿಶ್ಚಯ ನೀ ಮೊದಲು ಸಾಯಿದೆ ಮಗನ. ಧನಿಕ, ಎಂದು ಮುಗಿತು ನಿನ್ನ ಆರ್ಭಟದ ಕತೆ. ನಾ ನನ್ನನ್ನು ಕ್ಷಮಿಸಿ ಬಿಡಣ್ಣ. ಅತ್ತಿಗೆ, ನನ್ನ ತಪ್ಪಾಯ್ತು, ಕ್ಷಮಿಸಿ ಬಿಡತ್ತಿ.
ಇರ್ಲಿ ಬಿಡು ತಮ್ಮ, ಇಷ್ಟು ಎಷ್ಟು ದಿನ ನಡೆದಿದ್ದಲ್ಲ ಒಂದು ಕಹಿಗಳಿಗೆ ಅಂತ ತಿಳಿದುಕೊಳ್ಳೋಣ. ಇಷ್ಟು ನಡೆದಿದ್ದಲ್ಲ ಒಂದು ಕಹಿಗಳಿಗೆ ಅಂತ ತಿಳ್ಕೊಳ್ಳೋಣ. ಇನ್ನು ಮುಂದಾದರೂ ಅಚ್ಚುಕಟ್ಟಾಗಿ ಸಂಸಾರ ಮಾಡೋಣ. ಏನಂತೀರ ತಮ್ಮಂದಿರ?
ಆಯ್ತಣ್ಣ.
ಬಾ ತಮ್ಮಂದಿರ, ಬರ್ರಿ.
ನಮ್ಮ ಎಲ್ಲರನ್ನು ಒಂದುಗೂಡಿಸಿದ ಭಗವಂತನನ್ನು ಪ್ರಾರ್ಥಿಸುತ್ತೇನೆ.
ಜೀವದಲ್ಲಿ.